ನೀವು ಬೇಕ ಬೇಕಂದ್ರೆ ನೋಡ್ರಿ, ಈ ಊರಾಗ ಒಂದು ನಾಲ್ಕು ವರ್ಷ ಮಳಿ ಹೋಗ್ತೈತಿ. ಮಳಿ ಹೋದ ಕೂಡಲೇ ಎಲ್ಲ ಗಿಡ ಒಣಗ್ತಾವ. ಒಂದ್ ನಾಲ್ಕೈದು ವರ್ಷ ಒಟ್ಟ ಮಳಿ ಆಗ್ಲಿಲ್ಲ ಅಂದ್ರೆ ಯಾವ ಗಿಡನೂ ಉಳಿಯಂಗಿಲ್ಲ, ಎಲ್ಲ ಒಣಗ್ತಾವ. ಆದ್ರೂ ಯಾವಾರ ಒಂದ್ ನಾಲ್ಕು ಉಳಿತಾವ. ಯಾವ ಗಿಡ ಉಳಿತಾವ ಅಂತೀರಿ? ಕಾರಿ ಗಿಡ ಉಳಿತೈತಿ, ಕಾರಿ ಕಂಟಿ. ಮತ್ತೆ ಯಾವ್ದು ಉಳಿತೈತಿ? ಈ ಗುಡ್ಡದಾಗ ನೋಡ್ರಿ ನೀವು, ಹಳದಿ ಹೂ ಬರ್ತೈತಿ ಅದು, ಒನ್ನಾವ್ರಿ ಅಂಬ್ರಿ ಗಿಡ ಅಂತಾರ, ಉಳಿತೈತಿಲ್ಲ. ಇಂಥವು ಭಾಳ ಅದಾವು. ಎಷ್ಟ್ರಿ ಎಷ್ಟಾದ್ರೂ ಕೆಲಸ ಬಗೆಹರಿತು. ನೀವು ಏನಾರ ಮಾಡ್ತಾರೋ ಏನು, ತಿಂಗಳ ಒಂದೊಂದು ತರೋದು. ಒಂದು ಸಾಬನ್ ತಂದ್ರ ಅಂದ್ರೆ ಹದಿನೈದು ದಿವ್ಸದಾಗ ಖಲಾಸ್ರಪ್ಪ. ಏನಾದ್ರೂ ಕೂಡ ಕುಸ್ತಿ ಹಿಡಿತೀರಿ, ನೆಕ್ತಿರೋ, ಏನು ಮಾಡ್ತಿರೋ, ನನಗೆ ಅದ ತಿಳಿಯೋಲ್ಲ. ಅವಶ್ಯಕತೆಗಳು ಇಲ್ಲ ಅಂತ ನಮಗ. ಆ ಅಂಥ ಸಾಬನ್ free from animal fat, free from free from S L S S L R slurries, ಅಂದ್ರೆ S L S S L ಆರ್ಗಳಿಂದ ಮುಕ್ತವಾದಂಥ ಸಾಬೂನು ಸಿಗ್ತಾವ ಮಾರ್ಕೆಟ್ನಾಗ. ಅವನ್ನ ಹಚ್ಕೊಂಡಿವಿ ಅಂತಂದ್ರೆ ಆ ನೀರು ಬೆಕ್ಕದಂಗೆ ನೀವು ಗಿಡಗಳಿಗೆ ಬಿಡ್ರಿ. ಪ್ರತಿಯೊಬ್ಬರ ಮನ್ಯಾಗ ಹಿತ್ತಲ್ದಾಗ ಒಂದು ಕರಿಬೇವಿನ ಗಿಡ ಇರ್ಬೇಕು, ಒಂದು ಬಳ್ಳಿ ಇರ್ಬೇಕು ಚಲೋದು. ಹನ್ನೆರಡು ತಿಂಗಳು ತರಕಾರಿ ಕೊಡುವಂಥ ಬಳ್ಳಿ ಒಂದಿರ್ಬೇಕು. ಸಾಧ್ಯ ಇದ್ರೆ ಒಂದು ಬಾಳೆ ಗಿಡ ಇರಲಿ, ಒಂದು ಪಪ್ಪಾಯಿ ಗಿಡ ಇರಲಿ, ಶಕ್ಕಿದ್ರು ಒಂದು ಮೂಲ್ಯಾಗ ಎಲ್ಲರ ನಿಂಬೆ ಹಣ್ಣಿನ ಗಿಡ ಹಚ್ಚ್ರಿ ಮನ್ಯಾಗ. ಇವೆಲ್ಲ ಮನಿಗೆ ಬೇಕಾಗುವಂಥವು. ಒಂದು ಸಿಮೆಂಟಿನ ಚೀಲದಾಗ, ಹಳಿ ಚೀಲ ಬೇಡ, ಇವು ಅಕ್ಕಿ ಪಕ್ಕಿ ತಂದಿರ್ತಾರಲ್ಲ, ಆ ಚೀಲದಾಗ ಇಟ್ಟು ಮಣ್ಣು ತುಂಬ್ರಿ. ಮಣ್ಣು ತುಂಬಿ ಮನೆ ಮುಂದಿನ ಕಟ್ಟಿ ಮ್ಯಾಗ ಚೀಲ ಇಡ್ರಿ. ಚೀಲ ಇಟ್ಟು ಅದ್ರಾಗ ಒಂದೆರಡು ಬಳ್ಳಿ ಕಾಳು ಹಾಕಿಬಿಡ್ರಿ. ಬಳ್ಳಿ ಬೆಳೆಯುವಂಥ ಕಾಳು ಬಳ್ಳಿ ಬೆಳೆದು ಅಂದ್ರೆ ಆರಾರು ತಿಂಗಳು ನಿಮ್ಮ ಮನೆಗೆ ಬೇಕಾಗುವಂಥ ತರಕಾರಿ ಕೊಡ್ತಾವು. ಕಟ್ಟಿ ಮ್ಯಾಗ, ಹೊರಗೆ ಬಂಡಿ ಮ್ಯಾಗ, ನಾ ಹೇಳಿದ ಬಂಡಿ ಮ್ಯಾಗ ಬಳಕೊಳ್ಳೋದು ಇದನ್ನ. ಒಂದ್ ಜರ ಜಾಗ ಇತ್ತು, ಆರ್ ಸಿ ಸಿ ಮನಿ ಇತ್ತಂದ್ರೆ ಮನಿ ಮ್ಯಾಗ ಇಟ್ಬಿಡ್ರಿ ಒಂದು ಹತ್ತು ಹನ್ನೆರಡು ಚೀಲಗಳು ತುಂಬಿ. ಆ ಚೀಲದಾಗ ಒಂದೊಂದು ಬಳ್ಳಿ ಹಾಕ್ಬಿಡ್ರಿ ಯಾವಾರ. ಆ ಚೀಲದಾಗ ಮತ್ತೆ ಯಾವಾರ ಒಂದು ಒಂದ್ರಾಗ ಒಂದು ಬದ್ನಿ ಗಿಡ ಹಚ್ಚ್ರಿ, ಒಂದ್ರಾಗ ಒಂದು ಟೊಮೆಟೊ ಹಚ್ಚ್ರಿ, ಒಂದ್ರಾಗ ಒಂದು ಮೆಣಸಿ ಗಿಡ ಹಚ್ಚ್ರಿ, ಮೂರು ಹಚ್ಚಿ ಬಿಡ್ರಿ, ಮನಿಗೆ ಬೇಕಾಗಷ್ಟು ದಿನಾ ಕೊಡ್ತಾವ. ಇವೆಲ್ಲ ನಾ ಮಾಡಿ ನೋಡಿ ಅದಕ್ಕೆ ಹೇಳಾಕತ್ತೀನಿ ನಿಮ್ಗೆ. ಮತ್ತು ನನಗೊಂದು ರೂಢಿ ಏನು, ಯಾವುದನ್ನ ನಾ ಮಾಡೋದಿಲ್ಲ ಅದನ್ನ ಒಟ್ಟ ಎಂದು ಯಾರಿಗೆ ಹೇಳೋದಿಲ್ಲ. ನಮ್ಮಲ್ಲಿ ಬರ್ರಿ, ಈಗೂ ಸಹಿತ ನಿಮ್ಮ ಮಠದಾಗ ತೋರಿಸ್ತೀನಿ ನಾ. ಬ್ಯಾಗ್ ಫಾರ್ಮಿಂಗ್ ಅಂತೀನಿ ನಾ ಈಗ ಅದಕ್ಕೆ. ಅವು ನಮ್ಮ ನಾವು ನಮ್ಮ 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 ಮಠದಾನು ಅವು ಚೀಲಗಳು ಎದಕ್ಕಾರ ಬಂದಿರ್ತಾವೆ, ಅದ್ರಾಗ ಮಣ್ಣು ತುಂಬೋದಪ್ಪ ಇಟ್ಬಿಡೋದು. ಅದ್ರಾಗ ಏನು ಬೇಕು ಅದನ್ನು ಹಾಕ್ರಿ, ಚಂದಾಗಿ ನಿಮ್ಗೆ ಮೂರ್ನಾಲ್ಕು ತಿಂಗಳು ಬೇಕಾಗುವಷ್ಟೆಲ್ಲ ಕಾಯಿಪಲ್ಯ ಕೊಡ್ತಾವೆ. ಅವಾಗ ನಾ ಬೆನ್ನೆಲುಬಾಗೋದು ಯಾವಾಗ ನಾನು ನೀಟಾಗೋದು, ನಾ ಸ್ವಾವಲಂಬಿ ಆದ್ರೆ ಅಕ್ಕಾವ. ಇರ್ಲಿಲ್ಲ ಅಂದ್ರೆ ಪರಾವಲಂಬಿ ಆದೆ. ಈ ಗೊಬ್ಬರಕ್ಕೆ ಹೊರಗಿನ ತಂದೆ, ಬೀಜ ಹೊರಗಿನ ತಂದೆ, ಮತ್ತೆ ಎಲ್ಲಿಂದ ತಂದೆ, ಎಲ್ಲ ಸಾಲ ಮಾಡೋದು ಸಾಲ ಮಾಡೋದು ಸಾಲ ಮಾಡೋದು. ಒಟ್ಟ ಆ ಖಾತೆ ಉತ್ತರದಾಗ ಜಾಗ ಇಲ್ಲಟ್ಟು.
ತಿಳಿತಲ್ಲ ನಿಮ್ಗೆ ಜಾಗ ಇಲ್ದಟ್ಟಂದ್ರೆ. ಮುಂದೆ ಬ್ಯಾಂಕಿಂದ ಯಾವ ಹೆಸರು ಬರಿಬೇಕಲ್ಲ, ಖಾನೆದಾಗ ಜಾಗನೇ ಇಲ್ಲ. ಹಿಂಗೆ ಮಾಡ್ಕೋತ ಹೋದ್ರೆ ಹೆಂಗ್ರಿ ನಡಿದಿಲ್ಲ. ನಾವು ಸ್ವಾವಲಂಬಿ ರೈತರಾಗಬೇಕು, ಸ್ವಾಭಿಮಾನಿಗಳಾಗಬೇಕು ಮತ್ತು ಸ್ವಾಸ್ಥ್ಯ ಸಂಪನ್ನರಾಗಬೇಕು. ನಮಗೆ ರೋಗ ರುಜಿನಾದಿಗಳು ಬರಬಾರ್ದು. ಯಾವ ಬರಬಾರ್ದು? ಚಲೋ ತಿಂದ್ರೆ ಅವ್ಯಾಕೆ ಬರ್ತಾವ, ಚಲೋ ನೀರು ಕುಡಿದ್ರೆ ಅವ್ಯಾಕೆ ಬರ್ತಾವ. ಅದಕ್ಕೆ ನಮ್ಮ ಹೊಲ, ನಮ್ಮ ಮನೆ, ಮನ್ಯಾಗ ಎಲ್ಲರಿಗೆ ನಾವು ವಿನಂತಿ ಮಾಡ್ತೇನೆ, ಎರಡು ಆಕಳ ಕಟ್ರಿ ಯಾವಾಗಲೂ. ಎರಡು ಕಟ್ಟೋದಾಗ್ಲಿಕ್ಕೆ ಒಂದರ ಕಟ್ರಿ. ಆಕಳಂದ್ರೆ ಆಕಳ ಅಜ್ಜವ್ರು ಹೇಳಿದ್ರಲ್ಲ ಹಂದಿ ಮಾರಿವು, ಅವು ಅಲ್ಲ. ಯಾವ ಅಂಬಾ ಅಂತ ಒದರ್ತಾವಲ್ಲ ಅವು ಒಯ್ಕ್ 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 ಅಂತ ಹಂದಿಗತಿ ಏನು ಒದರ್ತಿರ್ತಾವು ಅಲ್ಲ. ಅವ್ನ್ ಕಟ್ಟಬೇಡ್ರಿ. ಅವ್ನ್ ಕಟ್ಟಿದ್ರಿ ಅಂದ್ರೆ ರೋಗ ಆಕ್ಕವ ಮನ್ಯಾಗ. ಮಕ್ಕಳು ನಪುಂಸಕರಕ್ಕಾರ. ಆ ಹಾಲು ದಿನ ಕುಡಿಸಿದ್ರೆ ಅಂದ್ರೆ ಮಕ್ಕಳಿಗೆ ಮಕ್ಕಳಾಗೋದಿಲ್ಲ ಮುಂದೆ. ನೀವು ಹೋದ್ರೆ ಅದ್ರ ಬಗ್ಗೆ ಭಾಳ ಅದಾವ, ನೆಟ್ನ್ಯಾಗ ಬಿದ್ದೈತಿ. A two A one milk ಅಂತ ಅದ್ರ ಹೆಸರು ಆ ಜರ್ಸಿಗಳ ಹಾಲಿಗೆ. ಅದನ್ನ ಕುಡಿದ್ರೆ ಏನೇನು ಆಕೈತೆ ಅಂತ ಹೋದ್ರಿ ವೆಬ್ಸೈಟ್ನ ಸಾಕಷ್ಟು ಮಾಹಿತಿ ಸಿಗ್ತೈತಿ ನಿಮ್ಗೆ. ಜವಾರಿ ಆಕಳ ಹಾಲು ಕೊಡ್ರಿ, ಜವಾರಿ ಆಕಳ ಮೊಸರು, ಮಜ್ಜಿಗೆ, ತುಪ್ಪ ಕುಡಿಸ್ರಿ. ನಿಮ್ಗೆ ಚಲೋ ಔಷಧ ಹೇಳ್ತೇನೆ ಒಂದು. ಆಕಳ ಈದ್ ಕೂಡ್ಲೆ ಗಿಂಪದ ಹಾಲು ಅಂತ ಬರ್ತೈತಲ್ಲ, ಒಂದು ತಾಸ್ನಾಗ ಗಿಂಪದ ಹಾಲು ತೆಗಿಬೇಕು. ಒಂದು ತಾಸಿನೊಳಗೆ ತೆಗೆದು ಯಾರಿಗೆ ಅಸ್ತಮ ಆಯ್ತಲ್ಲ ಅವ್ರಿಗೊಂದು ಅರ್ಧ ಕಪ್ ಹಾಲು ಕುಡಿಸ್ಬಿಡ್ರಿ. ಗಿಂಪದ ಹಾಲು ಹಂಗೆ ಭಾಳ ಕೊಡಬೇಡ್ರಿ, ಒಂದು ಅರ್ಧ ಕಪ್ಪ ಅಸ್ತಮನ ಹೋಗಿಬಿಡ್ತೈತೆ. ಇನ್ನು ಆ ಗಿಂಪದ ಹಾಲು ಕರೆ ಕುಡಿಸಿ ಉಳ್ದದ್ದನ್ನು ನೀರಾಗ ಸೇರಿಸಿ ಹೊಲಕ್ಕೆ ಸ್ಪ್ರೇ ಮಾಡ್ರಿ. ನಿಮ್ಮ ಬೆಳೆ ನಾಲ್ಕು ದಿನದಾಗ ಬದಲಾಗ್ಲಿಕ್ಕಂದ್ರೆ ನನ್ ಕೇಳ್ರಿ. ಆ ಗಿಂಪದ ಹಾಲು ಬಂದ ನಂತರ ಹಿಂದಾಗಡೆ ಅದ್ರದ್ದು ಮಾಸ ಬರ್ತೈತಿ. ಮಾಸ ಬ್ಯಾರಲ್ದಾಗ ಹಾಕ್ರಿ, ಒಂದು ಬ್ಯಾರಲ್ ನೀರ್ನ್ಯಾಗ ಹಾಕಿ ಆ ಮಾಸ ಒಗೀರಿ. ಅದ್ರಾಗ ಒಂದು ಲೀಟ್ರ್ ಮಜ್ಜಿಗೆ ಹಾಕ್ರಿ, ಒಂದು ಕಿಲೋ ಬೆಲ್ಲ ಹಾಕ್ರಿ, ಅದ್ರಾಗ ಒಂದು ಎರಡು ಲೀಟ್ರ್ ಗೋಮೂತ್ರ ಹಾಕ್ರಿ. ಒಂದು ಹದಿನೈದು ದಿವ್ಸ ಬಿಡ್ರಿ. ಹಿಂದಾಗಡೆ ಅದನ್ನು ತೊಗೊಂಡು ಹೊಲಕ್ಕೆ ಹಾಕ್ರಿ, ಬ್ಯಾಳೆ ಸಸಿಗಳಿಗೆ ಹಾಕ್ರಿ, ಬೆಳಿಗ್ಗೆ ಸ್ಪ್ರೇ ಮಾಡ್ರಿ. ಮಾರ್ಕೆಟ್ನಾಗ ಅದರಂಥ ಗ್ರೋತ್ ಪ್ರಮೋಟರ್ನ ಅಂದ್ರೆ ಬೆಳವಣಿಗೆ ಮಾಡುವಂಥ ಪದಾರ್ಥನ ಮತ್ತೊಂದಿಲ್ಲ, ಅಷ್ಟು ಚಲೋ ಐತದ. ಆಮ್ಯಾಗ ಕರ ಹಾಕಿರ್ತಾವಲ್ಲ, ಕರ ಇತ್ತಂತಂದ್ರ ಕರ ಈದ್ ಕೂಡ್ಲೆ ಪಕ್ಕ ನೆನಪಿನಾಗ ಇಡ್ರ, ನಾ ಹೇಳ್ತೇನೆ ನಿಮ್ಗೆ. ಕರ ಈದ್ ಕೂಡ್ಲೆ ಮೊದಲನೇ ಸಗಣಿ ಹಾಕ್ತೈತಿ, ತಾಸು ಎರಡು ತಾಸ್ನಾಗ ಹಾಕ್ಬೋದು ಅದು ಸಗಣಿ. ಆ ಸಗಣಿ ತಗೊಂಡು ಆರು ಏಳು ದಿವಸ ಒಣಗಿಸ್ರಿ, ಚಂದಾಗ ಒಣಗಬೇಕದು. ಒಣಗಿದ್ದನ್ನು ಸಣ್ಣಗ ಅರಿರಿ.
ಅರ್ದು ಆಕಳ ತುಪ್ಪದಾಗ ಕೂಡಿಸಿ ಒಂದು ಬಾಟ್ಲ್ಯಾಗ ಹಾಕಿ ಇಟ್ಬಿಡ್ರಿ. ಎಷ್ಟು ಆರು ತಿಂಗಳು ಇಡ್ಬೇಕು ಹಂಗ. ಮುಂದೆ ಯಾರು ಅಸ್ತಮಾ ಆದವ್ರು ಅದಾರಲ್ಲ ಅವ್ರಿಗೆ ರಾತ್ರಿ ಎರಡೆರಡು ಹನಿ ಮೂಗ್ನ್ಯಾಗ ಹಾಕ್ರಿ, ಎರಡು ಮೂರು ದಿನದಾಗ ಅಸ್ತಮಾ ಖಲಾಸ್. ನಮ್ಮ ಮನ್ಯಾಗ ಇಂಥವೆಲ್ಲ ದೊಡ್ಡ ದೊಡ್ಡ ಅದ್ಭುತ ಖಜಾನ ಅಂತಾರೆ ಇವು, ಆಗರಗಳು. ನಾ ಹೇಳಾಕತ್ತೀನಂದ್ರ ಹೊತ್ತು ಹೊಂಟ್ರು ಇವು ಮುಗಿಯೋದಿಲ್ಲ, ಬರೀ ಆಕಳ ಮ್ಯಾಗ. ಮತ್ತು ನನಗೂ ಊರಿಗೆ ಹೋಗ್ಬೇಕು, ನಿಮಗೂ ಮನೆಗೆ ಹೋಗ್ಬೇಕು. ಅವ ಅಜ್ಜಾರ್ ಹಿಡ್ಕೊಂಡು ಬಂದು ಕುಂದ್ರಸ್ಯಾರತ್ ಕೂತೀರಿ ನೀವು, ನಮ್ಮನ್ನು ಹಿಡ್ಕೊಂಡು ಬಂದು ಹಚ್ಚಾರತ್ ಹೇಳಾಕತ್ತಿ, ಹೌದಲ್ರಿ ಅಜ್ಜಾರ್? ಆದ್ರೆ ಇವನ್ ಮಾಡಿ ನೋಡ್ರಿ ನೀವು, ಭಾಳ ಚಲೋ ಅದಾವ. ಆಕಳ ತುಪ್ಪ ಇರ್ತೈತಲ್ಲ, ಬರೀ ಆಕಳ ತುಪ್ಪ. ಈ ಗೊರಕಿ ಹೊರಿ ಗ್ಯಾಂಗ್ ಐತಲ್ಲ, ಹೊಡಿ ಗ್ಯಾಂಗು, ಅವ್ರಿಗೆ ರಾತ್ರಿ ಮಲ್ಗಾಗ ಎರಡೆರಡು ಹನಿ ಮೂಗ್ನ್ಯಾಗ ಹಾಕ್ರವ. ಒಂದ್ ಸ್ವಲ್ಪ ಒಂದು ಒಂದ್ ನಾಲ್ಕೆಂಟು ಸೆಕೆಂಡ್ ಮೂಗ್ ಹಿಂಗ್ ಒತ್ತಿ ಹಿಡ್ರಿ, ಎಂಟು ದಿನದಾಗ ಗೊರಕೆ ಹೊಡಿದ್ ಬಂದ್ ಆಕ್ಕೈತಿ. ಆಯುಷ್ ಎಲ್ಲ ನಿಮ್ದು ಸುಖದಾಗ ಹೋಕ್ಕೈತಿ. ಇರ್ಲಿಕ್ಕೆ ಇವು ಹುಲಿ ತಾವು ಒಟ್ಟ ಸುಖದಾಗ ಮಕ್ಕೋತಾವು, ನಿಮ್ಮನ್ನು ಒಟ್ಟ ಮನಗಿಸ್ಕೊಡುದಿಲ್ಲ ಯವ್ವ. ಅಷ್ಟ. ಮತ್ ಹಿಂಗ್ ಮಾಡ್ಬೇಡ್ರಿ. ನನಗೊಬ್ಬಾಕೆ ಫೋನ್ ಮಾಡಿದ್ಲು, ಅಪ್ಪವ್ರ ನೀವ್ ಹೇಳ್ದಂಗ ಅವ್ರ ಮೂಗ್ನ್ಯಾಗ ಹಾಕಿ ನಾ ಮೂಗ್ ಹಿಡ್ದಿನಿ ಯಾವಾಗ ಬಿಡ್ರಿ ಅಂತ. ಯಾವಾಗ ಮೊದಲು ಬಿಡು, ಅದು ಸತ್ತಿತ್ತು, ಸತ್ರ ನನ್ನ ಮೇಮಾಗ ಬಂದಿತ್ತ ನಾನು. ಸುಮ್ಮ ಒಂದ್ ಸ್ವಲ್ಪ ಮ್ಯಾಗ ಏರು ತನ ಅಟ್ಟ ಹಿಡಿದವ, ಒಂದ್ ಎರಡು ನಾಲ್ಕು ನಾಲ್ಕೆಂಟು ಸೆಕೆಂಡ್ ಹಿಡಿದಿರ್ತೈತಿ ನೋಡ್ರಿ ನೀವು. ಎಂಟು ದಿನದಾಗ ಗೊರಕೆ ಹೊಡಿದು ಯಾ ಅರ್ಧಲಿ ಅಂತ ಇರ್ತೈತಲ್ಲ, ನೂಸುದು ಬಂದಾಗಿ ಹೋಕ್ಕೈತಿ. ಆಕಳ ತುಪ್ಪ ಮೂಗ್ನ್ಯಾಗ ಹಾಕ್ರಿ, ಅರ್ಧಲಿ ತಲೆ ನೂಸುದು ಬಂದ್ ಆಕೈತಿ, ಕಿವಿ ಸೋರುದು ಬಂದ್ ಆಕೈತಿ. ಈ ಸೈನಸ್ ಪ್ರಾಬ್ಲಮ್ ಇರ್ತೈತಲ್ಲ, ಅದು ಸಹಿತ ಬಂದ್ ಆಕೈತಿ. ಬ್ರೈನ್ ಒಳಗೆ ಯಾವಾರ ಟ್ಯೂಮರ್ ಅದು ಸಣ್ಣ ಸಣ್ಣ ಆಗ್ತಿದ್ವು ಅಂದ್ರೆ ಅವು ಕರಗಿ ಹೋಗ್ತಾವ. ಆಕ್ಸಿಜನ್ ಲೆವೆಲ್ ಹೆಚ್ಚಾಕೈತಿ ಒಳಗೆ ಹೋಗೋದು. ಭಾಳ ಉಪಯೋಗ ಅದಾವ್ರಿ ಅಂತ ತಿಳ್ಕೊಂಡ ಆಕಳ ಹೊಟ್ಯಾಗ ಅಚ್ಚರದ ಬಂಗಾರ ಇತ್ತು ಅಂತ ಅಂತಾರ, ಸುಮ್ ಸುಮ್ಮನೆ ಅಂದಾರ. ಇಲ್ಲ, ಇರ್ಲಿ. ಒಕ್ಕಲಿಗ ಭಾಳ ಸಾಮರ್ಥ್ಯ ಸಂಪನ್ನ ಮನುಷ್ಯ ಅದ. ನಂದು ಇನ್ನೊಂದು ಪ್ರಾರ್ಥನೆ ಏನು, ನೀವೆಲ್ಲರೂ ಒಕ್ಕಲಿಗರು ಸೇರಿರಿ ಇಲ್ಲಿ ರೈತರು. ನಂದೊಂದು ಪ್ರಾರ್ಥನೆ ಏನು ಅಂತಂದ್ರೆ, ನಿಮ್ಗೆ ಗಂಡು ಮಕ್ಕಳು ಅದಾವು, ಹೆಣ್ಣು ಮಕ್ಕಳು ಅದಾವು. ಗಂಡು ಮಕ್ಕಳು ಹೊಲ್ದಾಗ ಒಕ್ಕಲ್ತನ ಮಾಡಲಿ ಅಂತೀರಿ, ಹೆಣ್ಣು ಹುಡುಗಿಯರನ್ನ ಮಾತ್ರ ಬೆಂಗಳೂರ್ಕ ಮುಂಬೈಕ ಎಲ್ಲರೂ ದೊಡ್ಡ ಶಾರದಾಗಿದ್ದವ್ರಿಗೆ ಕೊಡ್ತೀವಿ ಅವ್ವ, ನೀ ಏನು ಒಟ್ಟ ಸಗಣಿ ಕೈ ಹಚ್ಚಕ್ಕೆ ಹೋಗ್ಬೇಡ ಅಂತ ಹುಡುಗಿ ಕಲಿಸ್ತೀರಿ. ಯವ್ವ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ.
ಒಂದೊಂದು ಊರಾಗ ಒಂದು ಸಾವಿರ ಸಹಿತ ಜನಸಂಖ್ಯೆ ಇಲ್ಲ, ಆ ಊರಾಗ ಐವತ್ತು ಅರವತ್ತು ಹುಡುಗರು ನಲ್ವತ್ತು ದಾಟ್ಯಾವ, ಲಗ್ನ ಆಗೋಲ್ದು. ಒಕ್ಕಲಿಗರ ಮಕ್ಕಳಿಗೆ ಯಾರು ಹುಡುಗಿಯರನ್ನ ಕೊಡೋಲ್ರು. ಒಕ್ಕಲ್ತನ ಮಾಡೋರ್ಗೆ ಅಂದ್ರೆ ಇಲ್ಲ ಅಂತಾರೆ ಹುಡುಗಿಯರು. ಎಲ್ಲರೂ ತುಡುಗರಿಗೆ ಕೊಟ್ಟೇವಂತಾರ. ತುಡುಗ್ರಂದ್ರೆ ಏನಪ್ಪಾ, ಕಡಿಮೆ ಕೆಲಸ ಮಾಡಿ ಬಕ್ಕಳಗ ಗಳಿಸ್ಬೇಕಂತಾರ, ಅವ್ರಿಗೆ ನಾ ತುಡುಗ್ರಂತೀನಿ. ನಮ್ಮ ಒಕ್ಕಲಿಗೆ ಹಂಗಲ್ಲ, ಬಕ್ಕಳಗ ಕೆಲಸ ಮಾಡಿ ಸ್ವಲ್ಪ ಗಳಿಸ್ತಾನ. ಯಾವ ಮಕ್ಕಳು ಸುಖವಾಗಿರೋದು ಒಕ್ಕಲಿಗರ ಮನ್ಯಾಗ. ನಾವು ನೋಡಿಲ್ಲ ಏನ್ ಬೆಂಗಳೂರಾಗ ಇಲ್ಲಿಂದ ಹೋದವ್ರು ಏನೇನು ಮಾಡ್ತಾರೆ. ನಾ ಹೇಳಬಾರ್ದು, ನೀವು ಕೇಳಬಾರ್ದು ಅಲ್ಲಿ ಹೋಗಿಂದ ಏನು ಮಾಡ್ತಾರೆ. ಸುಮ್ಮ ಊರಾಗ ಬಂದಾಗ ಅವು ಚೊಣ್ಣ ಪಣ್ಣ ಹಾಕೊಂಡು ತಿರ್ಗಾಡ್ತಿರ್ತಾವ, ಏನು ಖರೆ ಅಲ್ಲ. ನಮ್ಮ ಊರಾಗ ಹುಡುಗರು ಹ್ಯಾಂಗ ಯಾಕೆ ಇರೋಲ್ಲಕ್ಕ, ಚಲೋ ಅದಾವ ಒಕ್ಕಲ್ತನ ಮಾಡ್ಕೊಂಡು, ಸ್ವತಂತ್ರ ಅದಾವ, ಸ್ವಾವಲಂಬಿ ಅದಾವ. ಅವು ಕಂಡಾಪ್ಟಿ ಪಗಾರ ಅಂತ ಕೊಟ್ಟಾರಪ್ಪ. ಅದು ಹುಡುಗ ಮುಂಜಾನೆ ನಶಿಕ್ನಾಗ ಹೋಗೈತಿ, ಈಕಿ ಮಕ್ಕೊಂಡಿಂದ ಮನೆಗೆ ಬರ್ತೈತಿ. ಈಕಿ ಮುಂಜಾನೆ ಹೇಳೋದ್ರಾಗ ಮತ್ತೆ ಹೋಗಿರ್ತೈತಿ. ವಾರದಾಗ ಒಂದೇ ದಿವ್ಸ ಮಾರಿ ನೋಡ್ತೈತಿ ಗಂಡಂದು. ನನ್ನ ಮಗಳು ಭಾಳ ಸುಖದಾಗ ಅದಾಳ ತಿಕ್ಕಿ ತಿಳ್ಕೊಂಡಾಳ ಊರಾಗ, ಅದೇ ಅದರ ಸುಖ ರೀ. ವಾರಕ್ಕ ಹದಿನೈದು ದಿನಕ್ಕೊಂದು ಮಾರಿ ತೋರಿಸ್ತೈತಿ, ಅವತ್ತು ದಿವ್ಸ ಎಲ್ಲ ಮೊಕ್ಕೋತೈತಿ. ಬತ್ತಂದ್ರ ವಾರೆಲ್ಲ ಮೇನ್ ಉಸಾಕತ್ತೈತಿ, ಮೊಕ್ಕೋತೀನಿ ಅಂತೈತಿ. ಈಕಿ ಅಂತಾಳ, ಮತ್ ಇದಕ್ಕ ಕೊಟ್ಟಾರ ನನಗೆ ನಿನಗ ಮಾರಿ ನೋಡಕ್ ನಿನಗೆ ಕೂಳು ಮಾಡಿ ಹಾಕಕ್ ಅಟ್ಟ ಕೊಟ್ಟಾರನಂತ ಜಗಳನ ಜಗಳ. ಆರು ತಿಂಗಳದಾಗ ಡೈವರ್ಸ್. ಬೆಂಗಳೂರಾಗ I T ಕೆಲಸ ಮಾಡೋರು ಲಗ್ನ ಆದವ್ರೊಳಗೆ ನೂರಕ್ಕೆ ಅರವತ್ತಾರು ತಿಂಗಳದಾಗ ಇಬ್ರು ಬೇರೆ ಆಗ್ಯಾರ. ಈಗೂನು ಆಗಾಕತ್ತಾರ. ಇಂಥ ಹವ್ಯಾಸ ಬಿಟ್ಟು ಬಿಡ್ರಿ. ನಮ್ಮ ಒಕ್ಕಲಿಗರ ಹುಡುಗರಿಗೆ ಮಕ್ಕಳು ಕೊಡ್ರಿ, ಸುಖವಾಗಿರ್ತಾರೆ. ಹ್ಯಾ ಹೊಲ್ದಾಗ ಹೋಗ್ಬೇಕ್ರಿ, ನಿಸರ್ಗದಾಗ ಬದುಕಬೇಕು, ಎರಡು ದನಗಳು ಇರ್ಬೇಕು, ಮೇವ ಮಿಡ್ಚಿ ಮಾಡ್ಬೇಕು, ಹಾಲ ಕರಿಬೇಕು, ಮೊಸರ ಮಜ್ಜಿಗೆ ಮಾಡ್ಬೇಕು, ತುಪ್ಪ ಬೆಣ್ಣೆ ಹೊಡಿಬೇಕು. ಇಂಥದ್ ಬಿಟ್ಟು ಬರ್ಗರ್ ತಿನ್ನು, ಪಿಜ್ಜಾ ತಿನ್ನು, ಹೆಂಡಿ ತಿನ್ನು, ಇದ್ರಾಗ ಏನೈತಿ? ಮನ್ಯಾಗ ಚಂದ ಅಂತ ಮಾಡಿ ತಿನ್ನಕ್ ಕಲಸ್ರಿ. ಅದಕ್ಕ ನಮ್ಮ ಹುಡುಗರು ಇನ್ನು ಹಿಂಗಾದ್ರೆ ಎಲ್ಲರೂ ಒಂದು ವೇಳೆ ನಾ ಒಂದಿಟ್ಟು ಹುಡುಗರಿಗೆ ಕೇಳಿದೆ, ಯಾಕ್ರೋ ಮತ್ತು ಊರಾಗ ಇಟ್ಟು ಚಲೋ ಇದ್ದಾಗ ಇಲ್ಯಾಕೆ ಬರ್ತೀರಿ ಅಂತ ಕೇಳಿದ್ನೆ. ಅಲ್ಲಿ ಬೆಂಗಳೂರಿಗೆ ಹೋದ್ನಂದ್ರೆ ನನಗೆ ಭೇಟಿ ಆಕವ ಈ ಕಡೆ ಹುಡುಗರು. ಕೇಳಿದ್ನೆ, ಅಪ್ಪವ್ರ ಲಗ್ನನ ಆಗುದಿಲ್ರಿ ಊರಾಗ, ಅದಕ್ಕೆ ಇಲ್ಲಿ ಬಂದೀವ್ರಿ. ಇಲ್ಲಿ ಏನದೇವ ಅಂತ ಹೇಳಿದ್ರು ನಡಿತೈತಿ ಊರಾಗತ್ತ. ಏನ್ ಮಾಡ್ತಾರಪ್ಪ ಅಲ್ಲಿ? ಡ್ರೈವಿಂಗ್ ಮಾಡ್ತಾವ, ಯಾರ್ದಾರ ಕಾರ್ ನಡೆಸ್ತಾವ. ಇರ್ಲಿಲ್ಲ ಅಂತಂದ್ರ ಅವು ಇದು ಝೊಮ್ಯಾಟೊ, ಸ್ವಿಗ್ಗಿ, ಹೋಟೆಲ್ದಂದು ಒಯ್ದು ಮನೆಗೆ ಕೊಡೋದು. ಅಂದ್ರೆ ಇವು ಹೋಟೆಲ್ದಾಗ ಮಾಡಿ ಕೆಲಸ ಮಾಡ್ತಾರಲ್ಲ, ಹಂಗೆ ಇವ ಹೋಟೆಲ್ದಾಗ ಇಲ್ಲಪ್ಪ, ಇವ ತೊಗೊಂಡು ಹೋಗಿ ಅವ್ರ ಮನೆಗೆ ಕೊಟ್ಟು ಬರೋದು. ನಮ್ಮ ಹುಡುಗರು ಏನು ಮಾಡ್ತಾವ ಅದನ್ನು ಮಾಡ್ತಿರ್ತೀವಿ. ಏ ಏ ಅವನ ಊರಾಗ ಎಂಥ ದೊಡ್ಡ ಸಾವ್ಕಾರ ಗೌಡ ಇಲ್ಲಿ ಬಂದು ಇದನ್ನೇನು ಮಾಡ ಅಪ್ಪರ್ ಲಗ್ನ ಆಗುತನ ಮಾಡ್ಬೇಕಾಕತ್ರಿ, ಹಿಂದಾಗಡೆ ಇಬ್ರು ಕೂಡ ಹೋಗ್ತೀವಿ ಆ ಕಡೆ. ಇದು ವಸ್ತುಸ್ಥಿತಿ ಐತಿ, ನಿಮ್ಗೆ ಹೇಳ್ತೀನಿ. ನೀವು ಹೆಣ್ಣು ಕೊಡೋರು ಗಟ್ಟಿ ಆಗ್ರಿ, ಆ ಹುಡುಗರು ಹೊಕ್ಕವ್ರೆ ಯಾಕೆ ನಮ್ಮ ಊರ ಗಟ್ಟಿ ಅಕ್ಕವು, ಮನಿನ ಗಟ್ಟಿ ಅಕ್ಕವು. ಆಮ್ಯಾಗ ಮನ್ಯಾಗ ನೀವು ಕೆಟ್ಟ ಕನಸು ಕಾಣೋದನ್ನು ಬಂದ್ ಮಾಡ್ರಿ. ಯಾರ ಗಾಡಿ ತೊಗೊಂಡದ್ದನ್ನು ನೋಡಿ ಗಾಡಿ ತೊಗೊಳ್ತೀನಿ, ಯಾರ ಮೈಮ್ಯಾಗಿನ ಬಟ್ಟೆ ನೋಡಿ ನಮ್ಮ ಬಟ್ಟೆ ಹಿಂಗೆ ಹಾಕಿಲ್ಲ ಅಂತ ಹಿಂಗೆ ಒಟ್ಟ ಮರಗಾಕ ಹೋಗ್ಬೇಡ್ರಿ. ನಮ್ಮ ಏನದಾವ ನಮಗೆ ಚಲೋನ ಅದಾವ. ನಾವು ಒಬ್ರು ಇನ್ನೊಬ್ಬರಂಗೆ ಆಗಾಕ ಬರಂಗಿಲ್ಲ ಜಗತ್ನಾಗ, ಆಗಬಾರ್ದು ಮತ್ತೊಬ್ಬರಂಗೆ. ನಮ್ಮಂಗೆ ಇನ್ನೊಬ್ಬರನ್ನ ಮಾಡ್ಕೊಳಂಗೆ ನಾವು ಆಗ್ಬೇಕು. ರೊಕ್ಕ ಕೊಟ್ರೆ ಏನೂ ಸಿಗುದಿಲ್ಲ. ನಮ್ಮ ಹೊಲ್ದಾಗ ಏನು ಸಿಗ್ತೈತಿ, ನಾವೇನು ಚಂದ ಚಂದ ಅಂತ ತಿಂತೀವಲ್ಲ, ಅದನ್ನ ಏನು ಕೊಟ್ಟರು ತಿನ್ನಾಕ ಬರುದಿಲ್ಲ. ತಿಂದು ಉಂಡು ಮನುಷ್ಯ ಸುಖವಾಗಿರ್ಬೇಕ್ರಿ. ಏನು ಗಾಡಿ ತೊಗೊಂಡೇನು ಹನ್ನೆರಡು ತಿಂಗಳು ಗಾಡ್ಯಾಗ ಮುಕ್ಕೊಳ್ಳೋರದಿರಿ. ಏ ಮನೆ ಮುಂದೆ ಇದ್ರೆ ಚಂದ ಅತ್ತ, ಮನೆ ಮುಂದೆ ಏನೇನು ಇಟ್ಕೊಂಡ್ರೆ ಚಂದ ಕಾಣ್ತಾವತ್ತೀರಿ. ಉಪಯೋಗ ಎಷ್ಟೈತೆ ಅದನ್ನ. ಅದೇನು ಇವತ್ತು ಭಾಳ ಐಷಾರಾಮಿ ವಸ್ತು ಅಲ್ಲ, ಅದೊಂದು ಜೀವನಾವಶ್ಯಕ ವಸ್ತು. ಅವಶ್ಯಕತೆ ಇದ್ದಾಗ ಬರ್ತೈತದು, ಎಲ್ಲಿ ಹೋಗುದಿಲ್ಲ. ಆದ್ರ ನಮ್ಮ ಮಕ್ಕಳು ಊರಾಗಿರಂಗೆ ನೋಡ್ಕೊರಿ, ಮನ್ಯಾಗ ದುಡಿಯಂಗೆ ಮಾಡ್ರಿ ಚಂದಾಗ. ಅಷ್ಟು ಪರಿಶ್ರಮ ಮನ್ಯಾಗ ಪಟ್ರಂದ್ರೆ ಅದ್ರ ಹತ್ತು ಪಟ್ಟು ಗಳಿಕೆ ಮಾಡ್ಕೊಂಡು ಇನ್ನ ನಾಲ್ಕು ಮಂದಿ ಮನ್ಯಾಗ ಆಳುಗಳು ಇಟ್ಕೊಳ್ಳೋ ಸಾಮರ್ಥ್ಯ ಬರ್ತೈತ್ರಿ. ಅಂಥವೆಲ್ಲ ಹೋಗಿ ಮಂದಿ ಆಳಾಗಿ ಅಲ್ಲಿ ಕೆಲಸ ಮಾಡೋದನ್ನ ನೋಡಿದ್ರೆ ಭಾಳ ಕೆಟ್ಟ ಅನ್ನಿಸ್ತೈತಿ ನನಗೆ. ದೊಡ್ಡ ದೊಡ್ಡವ್ರ ಮಕ್ಕಳು ಅಲ್ಲಿ ಹೋಗಿ ಏನೇನೋ ಮಾಡ್ತಿರ್ತಾವಲ್ಲ, ಅದನ್ನ ನೋಡಿ ಮನ್ಯಾಗ ನಾಲ್ಕು ಆಳು ಇಟ್ಕೊಂಡು ಹೊಲ ಮನೆ ಮಾಡ್ಕೊಂಡು ಹೋಗೋ ಸಾಮರ್ಥ್ಯ ಇದ್ದವ್ರು. ಒಕ್ಕಲ್ತನದಾಗ ಏನಿಲ್ಲ, ಒಕ್ಕಲ್ತನದಾಗ ಏನಿಲ್ಲ. ಅದು ಯಾರು ಬಾಯ್ಪಾಟ್ ಮಾಡಿಸ್ಕೊಟ್ಟಾರೋ ಏನು, ಯಾವಾಗ ಕೇಳಿದ್ರು ಏನಿಲ್ಲ ಏನಿಲ್ಲ. ಹಿಂಗೆ ಭಿಕಾರಿಗಳ್ಗತೆ ಅನ್ನಬಾರ್ದಪ್ಪ. ಎಲ್ಲ ಐತೆ ಅದ್ರಾಗ, ಚಲೋ ಐತಿ, ಎಲ್ಲರನ್ನೂ ನಿಂದ್ರಿಸಿದ್ದದ, ಉಣಿಸಿದ್ದದ, ತಿನ್ಸಿದ್ದದ. ಅದಕ್ಕೆ ಯಾಕೆ ಅವಹೇಳನೆ ಮಾಡೋದು ನಾವು ಮಾಡಬಾರ್ದು. ಅದಕ್ಕೆ ಅವ್ವ ನಂದೊಂದು ವಿನಂತಿ ಏನು ತಮ್ಮೊಳಗ ಅಂತಂದ್ರೆ, ನಿಮ್ಮ ಹೆಣ್ಣು ಅದಾವಲ್ಲ ಅವು ನಮ್ಮ ಒಕ್ಕಲಿಗರ ಮಕ್ಕಳಿಗೆ ಕೊಡ್ರಿ. ಯಾರು ಒಕ್ಕಲ್ತನ ಮಾಡ್ತಾರ ಹುಡುಗರು ಹಳ್ಳ್ಯಾಗದಾರ, ಇವರಂಥ ತ್ಯಾಗಿಗಳು ಮತ್ತೆ ಯಾರೂ ಅಲ್ಲ. ಯಾವ ಭೋಗದಿಂದನೂ ಬೆನ್ನು ಹತ್ತಲಾರ್ದ ಊರಾಗ ಒಕ್ಕಲ್ತನ ಮಾಡಿ ದೇಶಕ್ಕೆ ಅನ್ನ ನೀಡುವಂಥ ಅನ್ನದಾತರು ಇವರು. ಇವ್ರಿಗೆ ಹೆಣ್ಣು ಕೊಡ್ಲಿಲ್ಲ ಅಂತಂದ್ರೆ ಭಿಕಾರಿಗಳು ಕೊಟ್ಟು ಏನು ಮಾಡೋರು ರೀ? ಅನ್ನದಾತರಿಗೆ ಹೆಣ್ಣು ಕೊಡ್ರಿ. ನೀವು ರೈತರು ರೈತರ ಮನ್ಯಾಗ ಹೆಣ್ಣು ಕೊಡ್ಲಿಲ್ಲ ಅಂತಂದ್ರೆ ಇನ್ ಯಾರು ಕೊಡೋರ್ರಿ? ಅದಕ್ಕೆ ನಿಮ್ಮೆಲ್ಲರಿಗೆ ರೈತರಿಗೆ ನಂದು ವಿನಂತಿ ಐತಿ. ನಾ ಸ್ವಾಮಿಯಾಗ ಸ್ವಾಮೀಜಿ ಯಾಕೆ ಇರೋಲ್ನ್ಯಾಕ ನಿಮ್ಮ ಮಕ್ಕಳ ಸಲುವಾಗಿ ನಾ ಪ್ರಾರ್ಥನೆ ಮಾಡ್ತೇನೆ ನಿಮ್ಮ ಹತ್ರ. ನೀವು ಭಾಳ ಇದನ್ನು ಗಂಭೀರವಾಗಿ ಆಲೋಚನೆ ಮಾಡಬೇಕು.
ಈ ಹುಡುಗರಿಗೆ ಹಿಂಗ ಬಿಟ್ರಂತಂದ್ರ ನಲವತ್ತು ನಲವತ್ತು ಅಲ್ರಿ, ಮಕ್ಕಳಾಗು ವಯಸ್ಸು ಮೀರಿ ಹೋಗಿಂದ ಮುಂದೆ ಮಾಡ್ಬೇಕೇನು ಈ ಮಕ್ಕಳು? ಏನು ಒಕ್ಕಲ್ತನ ಮಾಡೋದು ಪಾಪ? ಎಲ್ಲರಿಗೆ ಅನ್ನ ಹಾಕೋದೇನು ಪಾಪದ ಕೆಲಸ ಐತಿದು? ಇಂಥ ಪುಣ್ಯದ ಕೆಲಸ ಮಾಡೋರ್ ಮ್ಯಾಗ ಈ ರೀತಿ ಅನ್ಯಾಯ.